ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ನಾನು ನಿಮ್ಮ ಆರ್ ಕೆ ಶಿವಮೂರ್ತಿ, ಅಂಬೇಡ್ಕರ್ ದಲಿತ ಸೇನೆ, ಮೂಲ ನಿವಾಸಿ ಸಂಘಟನೆಗಳ ಒಕ್ಕೂಟ ಮತ್ತು ಶುಭೋದಯ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಬಂಧುಗಳೇ, ತಮಗೆಲ್ಲ ತಿಳಿದಿರೋ ಹಾಗೆ ಕಳೆದ ಡಿಸೆಂಬರ್ ಹದಿನೆಂಟನೇ ತಾರೀಕಿನಂದು ಸಂಸತ್ತಿನ ಅಧಿವೇಶನದಲ್ಲಿ ಈ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಜ್ಞಾನಿ, ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕುರಿತು ಒಂದು ಅವಹೇಳನಕಾರಿ ಹೇಳಿಕೆಯನ್ನು ದಾಖಲು ಮಾಡಿರ್ತಾರೆ. ಅವರ ಮನಸ್ಥಿತಿ ಅಂಬೇಡ್ಕರ್ ವಿಚಾರದಲ್ಲಿ ಏನು ಅಂತಕ್ಕಂಥದ್ದು ಈ ಒಂದು ಮಾತಿನಿಂದ ಸ್ಪಷ್ಟವಾಗಿದೆ. ಜೊತೆಯಲ್ಲಿ ಇತಿಹಾಸಗಳಿಂದ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಎಲ್ಲ ಮುಖಂಡರು ಮತ್ತು ನಾಯಕರುಗಳ ಮನಸ್ಥಿತಿ ಕೂಡ ಇದೇ ಆಗಿದೆ. ಇವತ್ತೇನಾದರೂ ಅಷ್ಟೋ ಇಷ್ಟೋ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಏನಾದರೂ ಕೆಲವು ಕೆಲಸ ಕಾರ್ಯಗಳನ್ನು, ಒಳ್ಳೆ ಮಾತುಗಳನ್ನು ಆಡ್ತಾ ಇದ್ದಾರೆ ಆದರೆ ಅದು ಕೇವಲ ನಾಟಕೀಯ ಅನ್ನೋದು ಸ್ಪಷ್ಟವಾಗಿ ಮತ್ತೆ ಮತ್ತೆ ಅವರಲ್ಲೇ ಯಾರಾದರೂ ಒಬ್ಬರು ನಾಯಕರು ದೃಢಿಸ್ತಾ ಹೋಗ್ತಾ ಇದ್ದಾರೆ, ಅಂದರೆ ದೃಢೀಕರಣ ಮಾಡ್ತಾ ಹೋಗ್ತಾ ಇದ್ದಾರೆ. ಇದು ಮುಂದೆ ಕೂಡ ಹೀಗೆ ನಡೆಯುತ್ತೆ. ಇವರನ್ನ ಬಾಬಾ ಸಾಹೇಬ್ರ ವಿಚಾರದಲ್ಲಿ ನಾವು ಯಾರೂ ಕೂಡ ನಂಬೋ ಹಾಗೆ ಇಲ್ಲ. ಜೊತೆಯಲ್ಲಿ ಏನು ಬಿ ಜೆ ಪಿ ಪಕ್ಷದಲ್ಲೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಒಳಗೊಂಡಂತ ಬಾಬಾ ಸಾಹೇಬರ ಮೀಸಲಾತಿ ಋಣದಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಯಕರುಗಳ ಪರಿಸ್ಥಿತಿ ಕೂಡ ಇದೇ ಆಗಿದೆ. ಅವರ ಬೇರೆ ನಾಯಕರ, ಅಂದರೆ ಬೇರೆ ಸಮುದಾಯದ ಮೇಲ್ವರ್ಗದ ನಾಯಕರುಗಳು ಏನು ಆಡಿಸ್ತಾ ಇದ್ದಾರೆ ಅದರಂತೆ ಕುಣಿಯೋ ಕೋತಿಗಳಾಗಿದ್ದಾರೆ. ಇದು ಅವರ ಸ್ವಾಭಿಮಾನವನ್ನು ಅವರೇ ಪ್ರಶ್ನೆ ಮಾಡ್ಕೋಬೇಕು. ಇಂಥ ಬಾಳು ಎಷ್ಟು ದಿನ ಬಾಳ್ತಾರೆ ಅಂತಕ್ಕಂಥದ್ದಕ್ಕೆ ಅವರೇ ಉತ್ತರ ಕಂಡುಕೋಬೇಕು. ಇದು ಒಂದು ರೀತಿ ಒಂದು ಅಸಹ್ಯಕರವಾದಂಥ ರಾಜಕಾರಣ. ರಾಜಕಾರಣಕ್ಕೋಸ್ಕರ ನಾವು ಆರಾಧಿಸ್ತಾ ಆರಾಧಿಸ್ತಕ್ಕ ಇರ್ತಕ್ಕಂಥ ದ ದೇವರು ಅಂತಲೇ ಭಾವಿಸ್ತಾ ಇದ್ದೀವಿ. ನಮ್ಮೆಲ್ಲರ ಬದುಕಿಗೆ, ಭವಿಷ್ಯಕ್ಕೆ ಬೆಳಕನ್ನು ಕೊಟ್ಟಂಥ ಮಹಾನಾಯಕರು, ನಮ್ಮೆಲ್ಲರಿಗೂ ಒಂದು ಜೀವನದ ಚೈತನ್ಯ ಕೊಟ್ಟಂಥ ಬಾಬಾ ಸಾಹೇಬರು, ವಿಶ್ವಮಟ್ಟದಲ್ಲೇ ಹೆಸರು ಪಡೆದಿರ್ತಕ್ಕಂಥ ಮಹಾಜ್ಞಾನಿ, ವಿಶ್ವದಾದ್ಯಂತ ಹಲವಾರು ಪ್ರತಿಮೆಗಳನ್ನು ಇಟ್ಟು ಅವರನ್ನು ಗೌರವಿಸ್ತಾ ಇರ್ತಕ್ಕಂಥ ಬೇರೆ ದೇಶದ ಜನತೆಗೆ ಬಾಬಾ ಸಾಹೇಬರು ವಿಚಾರವಾಗಿ ಗೊತ್ತಿರೋವಂಥ ವಿಚಾರಗಳು ಈ ದೇಶದ ಇಂಥ ಬಿ ಜೆ ಪಿಯ ಮನಸ್ಥಿತಿಗಳಿಗೆ ಅರ್ಥ ಆಗ್ತಾ ಇಲ್ಲ ಅಂತಕ್ಕಂಥದ್ದೇ ಶೋಚನೀಯ. ಸೊ ಒಟ್ಟಿನಲ್ಲಿ ಅವ್ರಿಗೇನು ಬೇಳೆ ಬಯಸ್ಕೊಳ್ಳೋಕ್ಕೆ ಸಂವಿಧಾನವನ್ನಾಗಲಿ ಬಾಬಾ ಸಾಹೇಬ್ರವನ್ನಾಗಲಿ ಕೆದಕುವಂಥ ಕೆಲಸಗಳನ್ನು ಅವಾಗವಾಗ ಮಾತ್ ಮಾಡ್ತಾ ಇರಬೇಕು. ಇದು ಒಂಥರ ಅವರಿಗೆ ಕ್ಯಾನ್ಸರ್ ರೋಗ ಇದ್ದಂಗೆ, ಅಥವಾ ಕಜ್ಜಿ ಕಜ್ಜಿ ಅಂತಾರಲ್ಲ, ಮೈಯಲ್ಲೆಲ್ಲ ಕಜ್ಜಿ ಬರುತ್ತಲ್ಲ, ಆ ಕಜ್ಜಿ ಥರ, ಆ ಕಜ್ಜಿ ನವೆ ಆದಾಗೆಲ್ಲ ಕೆರ್ಕೋತಾ ಇರ್ತಾರಲ್ಲ, ಆ ರೀತಿ ಈ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಕೆಲವು ಮುಖಂಡರು, ನಾಯಕರುಗಳಿಗೆ ಬಾಬಾ ಸಾಹೇಬರು ಸಂವಿಧಾನನೇ ಒಂಥರ ಕಡಲೆ ಇದ್ದಂಗೆ ಬಾಯಿಗೆ ಹಾಕ್ಕೊಂಡು ಅಗೀತಾ ಇರ್ತಾರೆ. ಇದಕ್ಕೆ ಬಾಬಾ ಸಾಹೇಬರ ಅಭಿಮಾನಿಗಳು ಮತ್ತು ಅನುಯಾಯಿಗಳು ಒಂದು ತಕ್ಕ ಶಾಸ್ತಿ ಕಲಿಸದೇ ಇದ್ರೆ ಇವರು ಬದಲಾಗೋದಿಲ್ಲ. ಆ ನಿಟ್ಟಿನಲ್ಲಿ ಅಮಿತ್ ಶಾ ಏನು ಒಂದು ಅಹಂಕಾರದ ಮಾತನ್ನ ದಾಖಲು ಮಾಡಿದ್ದಾರೆ, ಇದನ್ನ ಈಗಾಗಲೇ ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳಲ್ಲಿ ಬಂದ್ಗಳನ್ನು ಮಾಡೋ ಮೂಲಕ, ಪ್ರತಿಭಟನೆಗಳನ್ನು ಮಾಡೋ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಅಮಿತ್ ಶಾಗೆ ಉತ್ತರವನ್ನು ರವಾನಿಸ್ತಾನೆ ಇದ್ದಾರೆ. ಈ ನಿಟ್ಟಲ್ಲಿ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಹೋರಾಟಗಳನ್ನು ಮೀರಿ ಈಗ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಬೆಂಗಳೂರಿನಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸೋಮವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಪ್ರತಿಭಟನೆಯನ್ನು ಆಯೋಜಿಸಲಾಗಿದೆ. ಈ ಪ್ರತಿಭಟನೆ ಇವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆದರೂ ಕೂಡ ಅದು ಕೇವಲ ಸಾಂಕೇತಿಕ ರೂಪದಲ್ಲೇ ಮಾ ಅನ್ಕೊ ಅನ್ಕೊಳ್ಳೋಣ. ಆದರೂ ಸಹ ಈ ಪ್ರತಿಭಟನೆ ಇವತ್ತು ಎಲ್ಲ ಮಟ್ಟದಲ್ಲೂ ಒಂದು ವ್ಯವಸ್ಥಿತವಾದಂಥ ಪ್ರತಿಭಟನೆ ಆಗ್ತಾ ಇದೆ. ಈ ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಸಮಾಜದಲ್ಲಿ, ಸಮುದಾಯದಲ್ಲಿ ಹರಿಬಿಟ್ಟಾಗ ತಾನಾಗಿ ತಾನೇ ಎಷ್ಟೋ ಸಂಘಟನೆಗಳು ಬಂದು ಈ ಪ್ರತಿಭಟನೆಗೆ ಕೈ ಜೋಡಿಸ್ತಾ ಇದ್ದಾರೆ. ಈಗಾಗಲೇ ಎಷ್ಟೋ ಸಂಘಟನೆಗಳು, ನಾಯಕರುಗಳು, ಮುಖಂಡರುಗಳು ಬೆಂಬಲವನ್ನು ವ್ಯಕ್ತಪಡಿಸಿ ಈ ಒಂದು ಪ್ರತಿಭಟನೆ ಯಶಸ್ವಿ ಆಗಬೇಕು, ಬಾಬಾ ಸಾಹೇಬ್ರ ಬಗ್ಗೆ ಅಮಿತ್ ಶಾ ಅಲ್ಲ ಯಾರೇ ಒಂದು ದುರಹಂಕಾರದ ಒಂದು ಮನಸ್ಥಿತಿಯನ್ನು ವ್ಯಕ್ತಪಡಿಸಿದ್ರೆ ಅವರ ಸೊಕ್ಕನ್ನು ಮುಡಿಸೋ ಮುರಿಯುವಂಥ ನಿಟ್ಟಲ್ಲಿ ನಾವೊಂದು ಹೋರಾಟವನ್ನು ಕಟ್ಟಲೇಬೇಕು ಅಂತ ನಿರ್ಧರಿಸಿ ಸ್ವಾಭಿಮಾನದಿಂದ ಎಲ್ಲರೂ ಬಂದು ಈ ಒಂದು ಪ್ರತಿಭಟನೆಗೆ ಕೈಜೋಡಿಸ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಎಲ್ಲ ಅಂಬೇಡ್ಕರ್ ಮತ್ ಅನುಯಾಯಿ ಮತ್ತು ಅಭಿಮಾನಿಗಳು ಅಲ್ಲದೆ ಎಲ್ಲ ಜಾತಿ ವರ್ಗಗಳಿಗೂ ಬಾಬಾ ಸಾಹೇಬರು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಕೊಟ್ಟಿರುವಂಥದ್ದು ಅಷ್ಟೇ ಸತ್ಯ. ಇದನ್ನು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಜನತೆ ಇಲ್ಲಿ ಜಾತಿ ಧರ್ಮವನ್ನು ಹೊರತುಪಡಿಸಿ ಅಂಬೇಡ್ಕರ್ ಅವರ ಕೊಡುಗೆಯನ್ನು, ಈ ದೇಶಕ್ಕೆ ಅವರ ಜೀವನದ ತ್ಯಾಗದ ಮಹತ್ವವನ್ನು ಅರಿತು ಈ ಒಂದು ಹೋರಾಟಕ್ಕೆ ಬಂದು ಕೈ ಜೋಡಿಸ್ಬೇಕು, ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇದೇ ಇಪ್ಪತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಥಳ ಫ್ರೀಡಂ ಪಾರ್ಕ್. ಎಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮವರೆಲ್ಲರನ್ನು ಕರೆತನ್ನಿ. ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿ ದುರಹಂಕಾರದ ಮನಸ್ಥಿತಿ ಉಳ್ಳಂಥ ಬಾಬಾ ಸಾಹೇಬರ ವಿಚಾರದಲ್ಲಿ ವಿರೋಧಿ ವಿರೋಧತನವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಅಮಿತ್ ಶಾಗೆ ಒಗ್ಗಟ್ಟಿನಿಂದ ಒಂದು ದಿಟ್ಟವಾದ ಉತ್ತರವನ್ನು ರವೆ ರವಾನಿಸೋಣ ಅಂತಕ್ಕಂತ ಹೇಳಿ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ಸ್ವಾಭಿಮಾನಿಗಳಿಗೆ ಸ್ವಾಭಿಮಾನಿಗಳಾಗಿ ಬನ್ನಿ, ಸ್ವಾಭಿಮಾನದಿಂದ ಹೋರಾಡೋಣ, ಸ್ವಾಭಿಮಾನದ ಸಂದೇಶವನ್ನು ರವಾನಿಸೋಣ. ಜೈ ಭೀಮ್, ಜೈ ಸಂವಿಧಾನ್, ಜೈ ಅಂಬೇಡ್ಕರ್.